ಕರಿಮಣಿ ಮಾಲೀಕ ನೀನಲ್ಲ.
ಅಯ್ಯೋ ಏ ಬಾಬು, ನನ್ನೇನ್ ನೋಡ್ತೀಯ?
ಆ
ಅಲ್ಲಿ ನೋಡು,
ಆ ಏನು?
ನಿನ್ ಹೆಂಡತಿ ಮತ್ತೆ ತಂಗಿ ಎಷ್ಟ್ ಸಣ್ಣ ಇದ್ದಾರೆ ನೋಡು, ನಾನ್ ಎಷ್ಟ್ ದಪ್ಪ ಇದ್ದೇನೆ ನೋಡು.
ಆ ನಿಜ ಅಲ್ವಾ? ಗೊತ್ತಾಗ್ತಿದೆ.
ಏನ್ ಗೊತ್ತಾಗುತ್ತೆ? ಅವ್ರು ಹೇಗ್ ಸಣ್ಣ ಆದ್ರು ಅಂತ ಹೇಳು, ಇಲ್ಲಾಂದ್ರೆ ನಿಂಗ್ ಬೀಳುತ್ತೆ ಒದೆ.
ಅಮ್ಮ, ಅವ್ರು ಸಣ್ಣ ಆಗಕ್ಕೆ ಕಾರಣನೇ ಪುಷ್ಪ.
ಪುಷ್ಪನಾ?
ಈ ಪುಷ್ಪ ಅಲ್ಲಮ್ಮ, ಪುಷ್ಪ ಬ್ಯೂಟಿ ಟಿಪ್ಸ್ ಅಂತ.
ಮತ್ತೆ
ಅವ್ರ ಕಾಂಟ್ಯಾಕ್ಟ್ ನಂಬರ್ ನಾನು ಇಲ್ಲಿ ಹಾಕಿದ್ದೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ರೆ ನೀನ್ ಸಣ್ಣ ಆಗ್ತೀಯಾ.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಣ್ಣ ಆಗ್ತಾರ?
ಅಮ್ಮ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ರೆ ನೀನ್ ಸಣ್ಣ ಆಗಲ್ಲ, ಆದ್ರೆ ಅವ್ರು ಕೊಡೋ ಪ್ರಾಡಕ್ಟ್ ನೀನ್ ತಗೊಂಡ್ರೆ ಸಣ್ಣ ಆಗ್ತೀಯಾ.
ಯಾವ್ದಾದ್ರು ಪ್ರಾಡಕ್ಟು?
ಅದೇ ಇದು ಪುಷ್ಪ ಬ್ಯೂಟಿ ಟಿಪ್ಸ್ ಅವರ ವೆಯ್ಟ್ ಲಾಸ್ ಪೌಡರ್. ಇದನ್ನ ಬೆಳಗ್ಗೆ ಮತ್ತೆ ರಾತ್ರಿ ಒಂದು ಲೋಟ ಮಜ್ಜಿಗೆಗೆ ಒಂದ್ ಸ್ಪೂನ್ ಪೌಡರ್ ಹಾಕಿ ಕುಡಿದ್ರೆ ಬರೀ ಟ್ವೆಂಟಿ ಒನ್ ಡೇಸ್ ಅಲ್ಲಿ ಫೋರ್ ಟು ಫೈವ್ ಕೆಜಿಸ್ ಕಡಿಮೆ ಆಗತ್ತೆ.
ಅದನ್ ಕುಡ್ದು ಕೆಲಸ ಮಾಡೋದ್ ಬೇಡ್ವಾ? ಇವ್ರಿಗೇನ್ ಕೆಲಸ ಎಲ್ಲ ರೀಲ್ಸ್ ಮಾಡ್ತಾ ಇರ್ತಾರೆ. ಆದ್ರೆ ನಾನು ಬೆಳಗಿಂದ ಸಂಜೆವರೆಗೆ ಕೆಲಸ ಮಾಡ್ತಾ ಇರ್ತೇನೆ, ಶಕ್ತಿ ಬೇಕು ತಾನೆ?
ಅಮ್ಮ, ಅದಕ್ಕೊಂದು ಪ್ರಾಡಕ್ಟ್ ಇದೆ, ಅದೇ ಇದು ಪುಷ್ಪ ಬ್ಯೂಟಿ ಟಿಪ್ಸ್ ಅವರ ವೆಯ್ಟ್ ಲಾಸ್ ಮಾಲ್ಟ್. ಇದನ್ನ ಮಧ್ಯಾಹ್ನ ಹೊತ್ತು ಒಂದು ಲೋಟ ನೀರಿಗೆ ಒಂದ್ ಸ್ಪೂನ್ ಪೌಡರ್ ಹಾಕಿ ಕುದಿಸಿ ಕುಡಿದ್ರೆ ಕಂಪ್ಲೀಟ್ ಡೇ ಎನರ್ಜಿ ಆಗಿರತ್ತೆ ನಿಮ್ಮ ಬಾಡಿ.
ಕೊಡಿಲಿ, ಇವತ್ತಿಂದ ನಾನು ಇದು ಎರಡನ್ನೂ ಯೂಸ್ ಮಾಡ್ತೇನೆ, ಬೇಗನೆ ಸಣ್ಣ ಆಗ್ತೇನೆ.
<laughs> ಆ ಯಾಕೆ, ಏನಾಯ್ತು?
ಅಮ್ಮಂಗ್ ಯಾಕೆ ಪುಷ್ಪ ಬ್ಯೂಟಿ ಟಿಪ್ಸ್ ಅವ್ರ ಬಗ್ಗೆ ಹೇಳ್ದೆ?
ಯಾಕೆ ಹೇಳ್ಬಾರ್ದಾ?
ಇನ್ನೇನ್ ಮತ್ತೆ ಅತ್ತೆಗೆ ಕೇಳ್ದೆ, ಅತ್ತೆ ಇದನ್ನ ಯೂಸ್ ಮಾಡ್ಬಿಟ್ಟು ಸಣ್ಣ ಆಗ್ಬಿಟ್ರೆ ರೋಡಲ್ಲಿ ಬೇಕಾದ್ರೆ ನಮ್ಮನ್ನೇ ನೋಡ್ತಾರೆ, ಅತ್ತೆನೇ ನೋಡ್ತಾರೆ. ತಡಿ ನಿಂಗೈತೆ.
ಅಯ್ಯೋ.